Hey guys, welcome back to my YouTube channel. <laughs> ಇವತ್ತಿಂದ ವಿಡಿಯೋ ಏನು ಅಂತಂದರೆ, it's like get ready with me ಮಾಡ್ತಿದ್ದೀನಿ, ಓಕೆನಾ? ಸೊ ಅದಕ್ಕೋಸ್ಕರ ಫುಲ್ ಬ್ಯೂಟಿಫುಲ್ಲಾಗಿ ರೆಡಿ ಆಗೋದನ್ನ ನಿಮಗೆ ತೋರಿಸ್ತಿದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ Saree ಹಾಕ್ಕೊಂಡು ಬಂದುಬಿಡ್ತೀನಿ, ಓಕೆನಾ? ಈಗ ನೋಡಿ, ಹಾಂ, ಗೆಟ್ ರೆಡಿ ವಿತ್ ಮೀ ಜೊತೆ Q&A ಕೂಡ ಮಾಡ್ತಿದ್ದೀನಿ. ಅಂದರೆ ಒಂದು ಸ್ವಲ್ಪ ಬೋರಿಂಗ್ ಆಗಿರಬಾರ್ದಲ್ವ Vlog, ಸೊ Q&A ಕೂಡ ಇಟ್ಕೊಂಡಿದ್ದೀನಿ. ಸೊ ನೀವು ಎಂಜಾಯ್ ಮಾಡ್ತೀರಾ ಪಕ್ಕ ಅಂದ್ಕೊಂಡಿದ್ದೀನಿ. ಓಕೆ, ಬಾಯ್, ರೆಡಿಯಾಗಿ ಬರ್ತೀನಿ. Hey guys, I am back. <laughs> ಹೇಗೆ ಕಾಣಿಸ್ತಿದ್ದೀನಿ? ಫಸ್ಟು ಕ್ಲಿಪ್ ಮಾಡ್ಕೊಬಿಡೋಣ, because ಈ ಬೇಬಿ ಹೇರ್ಸು ತುಂಬ ಡಿಸ್ಟರ್ಬ್ ಮಾಡುತ್ತೆ ನಮಗೆ. ಚಕ್ಕಲ್ ಬಕ್ಕ ಹಾಕೊಂಡು ಕುತ್ಕೊಬಿಡ್ತೀನಿ. This will be the best thing. Guys, I think ನಾನು ಫ್ರೇಮಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ I believe that. Okay, I start, ಓಕೆನಾ? ಫೇವ್ರೆಟ್ ಕಲರ್. ಫೇವ್ರೆಟ್ ಕಲರ್ ಬಂದ್ಬಿಟ್ಟು ಬ್ಲೂ ಕಲರ್ ಗೈಸ್. ನಂಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ದೇವಸ್ಥಾನ ಹತ್ರ ಎಲ್ಲ ಹೋಗ್ತೀವಲ್ಲ, ಅವಾಗೆಲ್ಲ ಜಾಸ್ತಿ ಬ್ಲೂ, ಲೈಕ್ ಬ್ಲೂ ಬಲೂನ್ಸು ಅವೆಲ್ಲ ಜಾಸ್ತಿ. ಅದು ಸ್ಕೈ ಬ್ಲೂ ಅಲ್ಲ, ಡಾರ್ಕ್ ಬ್ಲೂ ಬರುತ್ತಲ್ಲ, ಸೆಕೆಂಡ್ ಬ್ಲೂ ಅಂತೀವಲ್ಲ, ಅದು ನಂಗೆ ತುಂಬ ಇಷ್ಟ. Favourite hero Sudeep sir. ಅಂದರೆ ನಾವು ಚಿಕ್ಕ ವಯಸ್ಸಿಂದ ನಂಗೆ ಗೊತ್ತು, ಇವಾಗ ಸ್ವಲ್ಪ ಜನ ನನ್ನ Vlog ನೋಡ್ತಿರೋರು ನಗ್ತಿರ್ತಾರೆ, ಚಿಕ್ಕ ವಯಸ್ಸಲ್ಲಿ ಇವಳಿಗೆ ಬೇರೆಯವ್ರು ಇದ್ರು, ಇವಾಗ ಯಾರು ಬೇರೆಯವರು, ಆ ಥರ ಎಲ್ಲ. ಬಟ್ ಅದು ಚಿಕ್ಕ ವಯಸ್ಸಿಂದ ಚೇಂಜ್ ಆಗ್ತಿರುತ್ತೆ. ಲೈಕ್ ವಿಷ್ಣುವರ್ಧನ್ ಸರ್ರು ಅವರೆಲ್ಲ ಇನ್ನೂ ನಂಗೆ ಫೇವ್ರೇಟೇ ಗೈಸ್. ಬಟ್ ಒಬ್ರದ್ದು ಹೇಳಿದ್ದೀನಿ ಅಷ್ಟೇ ನಾನಿವಾಗ. ಹೇಳ್ಬೇಕಂದ್ರೆ ಎಲ್ಲ ಹೀರೋಸ್ ಫೇವ್ರೇಟೆ, ಬಟ್ ಒಬ್ರದ್ದು ಹೇಳಿದ್ದೀನಿ. ಸೊ ಸುದೀಪ್ ಸರ್ ಅಂದರೆ ಅವ್ರ ಗತ್ತು, ಅವ್ರ ಮೆಚೂರಿಟಿ ಲೆವೆಲ್ಲು, ಆ ಥರ ಎಲ್ಲ ನಾವು ಕಲ್ತ್ಕೊಬೇಕು. I colour guys, ನಂದು ಬ್ರೌನ್ ಐಸ್ ಗೈಸ್, ಬ್ರೌನ್. ನನ್ನ I colour ಬಂದ್ಬಿಟ್ಟು brown. Last time you cried? Maybe recently, ಒಂದು 3 ಡೇಸ್ ಬ್ಯಾಕ್ ಇರ್ಬೋದು. ಎಲ್ಲದಕ್ಕೂ ಅಳ್ತೀನಿ ಗೈಸ್. ಸೊ ನಮಗೇನೇ ಪೇಯ್ನ್ ಇದ್ದರೂ ಅಳುವಿಂದ ಆಚೆ ಹಾಕಬೇಕು. That is the right way guys. ಇವಾಗ ನಮ್ಗೆ ಯಾರೋ ಬೈದಿರಲಿ ಅಥವಾ ನಮಗೇನೋ ಸಿಕ್ಕಿಲ್ದಿರಲಿ, ಏನಾದರೂ ಟೆನ್ಷನ್ ಇರಲಿ, ನೋವಿರಲಿ, ಅದನ್ನ ಒಳಗಡೆ ಇಟ್ಕೋಬಾರ್ದು. ಒಳಗಡೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು ಗೈಸ್. ಆ್ಯಕ್ಚುಲಿ ಇದನ್ನ ಎಷ್ಟೊಂದು ಸೈಕಾಲಜಿಸ್ಟು, ಡಾಕ್ಟರ್, ದೊಡ್ಡ ದೊಡ್ಡವರೆಲ್ಲ ನಂದು ಪಾಡ್ಕಾಸ್ಟ್ ನೋಡಿರ್ತೀನಲ್ಲ, ಅದೆಲ್ಲ ಹೇಳ್ತಾರೆ, ನಿಮ್ಮ ಪೇಯ್ನ ಎಷ್ಟು ಒಳಗಡೆ ಇಟ್ಕೋತೀರೋ ಅಷ್ಟೇ ಕಷ್ಟ ಆಗತ್ತೆ ಲೈಫು. ಸೊ ಎಲ್ಲ ಅಳುವಿಂದ ಆಚೆ ಹಾಕ್ಬಿಡ್ಬೇಕು, ಆ ಎಂಜೈಮ್ಸ್ ಎಲ್ಲ ಬಂದ್ಬಿಡುತ್ತೆ, ಆ ಥರ ಹೇಳ್ತಾರೆ. So crying is very good for health. Eye colour ಆಯಿತು, ಲಾಸ್ಟ್ ಟೈಮ್ you cried ಆಯಿತು. ಬಿಗ್ಗೆಸ್ಟ್ ಫಿಯರ್? ಓ, ನನಗೆ ಡೆಡ್ ಬಾಡೀಸ್ ನೋಡೋದಂದರೆ ತುಂಬ ಭಯ guys. So that is my biggest fear. ಮತ್ತು ವಾಟರ್ ಪ್ಲೇಸಸ್ ಹೈಟ್ ಆಗಲ್ಲ, ವಾಟರ್ ಪ್ಲೇಸಸ್ಗಿಂತ ಹೈಟ್ ಅಂದರೆ ತುಂಬ ಆಗಲ್ಲ ನನಗೆ. That can be my biggest fear guys. Is ಈ ಬ್ಯಾಡ್ ಕ್ರೈಮ್ ನ್ಯೂಸಲ್ಲೆಲ್ಲ ಏನೇನೋ ತೋರಿಸ್ತಾರಲ್ಲ, ನ್ಯೂಸ್ಗಿಂತ ನಂಗೆ ಅದನ್ನೆಲ್ಲ ತುಂಬ ನೋಡೋಕ್ಕಾಗಲ್ಲ ಗೈಸ್. ಆ ಥರ ನೋಡಿದ್ರು ನಂಗೆ ನೈಟ್ ನಿದ್ದೆ ಬರಲ್ಲ. ಚಿಕ್ಕ ವಯಸ್ಸಿಂದ ಆ ಥರ ಹೇಳ್ಬಿಟ್ಟಿರ್ತಾರಲ್ಲ, ಸೊ ತುಂಬ ಭಯ, ಇನ್ಸೆಕ್ಯೂರಿಟಿ ಭಯ ಜಾಸ್ತಿ ಚಿಕ್ಕ ವಯಸ್ಸಿಂದನೂ ಅಷ್ಟೇ. So yeah, that is my biggest fear. Last song you listen to? Raghavendra ಸ್ವಾಮಿದು guys. ನಾನು ಯಾವಾಗೂ ಅದನ್ನೇ ಕೇಳೋದು. ನನಗೆ ಫಿಲಮ್ ಸಾಂಗ್ಸು ಮೆಲೋಡಿಯಸ್ ಕೇಳ್ತೀನಿ, but still I end up ಯಾವಾಗಲೂ ರಾಯರ್ ಸಾಂಗ್ ಕೇಳಿದ್ರೆ ಏನೋ ಒಂದು ನೆಮ್ಮದಿ, ಏನೋ ಒಂದು ಸಮಾಧಾನ ನನಗೆ. ಸೊ ಯಾ, ರಾಯರ್ ಸಾಂಗು ಪೂಜೆಯ ರಾಘವೇಂದ್ರಾಯ ಅಂತ ಒಂದು ಸ್ಟಾರ್ಟಿಂಗ್ ಲೈನ್ಸ್ ನೆನ್ಪು ಬರಲ್ಲ ನಂಗೆ, ಇರಿ ಒಂದು ನಿಮಿಷ ಹೇಳ್ತೀನಿ ನೆನಪಿಸ್ಕೊಂಡು. ಧರ್ಮದ ದೀಪ ಹಚ್ಚು ಬಾ, ಶಾಂತಿಯ ಬೆಳಗು ಬಾ, ಅದೇ ಪೂಜೆಯ ರಾಘವೇಂದ್ರಾಯನೇ ಅನ್ಸುತ್ತೆ. ಟೈಟಲ್ ಬಂದ್ಬಿಟ್ಟು ಅದೇ ಅನ್ಸುತ್ತೆ. ಫೇವ್ರೆಟ್ ಸಾಂಗ್ ಬಂದಾಗ ಹೇಳ್ತೀನಿ, ಓಕೆನಾ? ಇಲ್ಲ ಇವಾಗಲೇ ಹೇಳ್ಬಿಡ್ತೀನಿ ಬಿಡಿ. ಮಹಾಭಾರತದ ಟೈಟಲ್ ಟ್ರ್ಯಾಕ್ ಇದೆ ಗೊತ್ತಾ, ಅದೇ ನಂದು ಫೇವ್ರೆಟ್ ಸಾಂಗು. ಧೀಗದೆ ಸಂಗ್ರಾಮವು ವಿಶ್ವದ ಕಲ್ಯಾಣವು, ಧರ್ಮ ಧರ್ಮಾದಿ ಅನಂತ ಸತ್ಯ ಸತ್ಯ. ನಂಗೆ ಗೊತ್ತು ನೀವು ಕೇಳಿಸ್ಕೊಳಕ್ ಆಗ್ತಿರಲ್ಲ ಅಂತ. I stop it here, okay. ಸ್ಪಾನ್ಸ್ನ ಒದ್ದೆ ಮಾಡಿಕೊಂಡೆ. ರೀಸೆಂಟಾಗಿ ಅಂದರೆ ಸನ್ಸ್ಕ್ರೀನ್ ಹಚ್ಚಿಲ್ಲ ಗೈಸ್. ಅಂದರೆ ಒಂದು 2 ಮಂತ್ಸಿಂದ ದಿನ ಡೈಲಿ ಸನ್ಸ್ಕ್ರೀನ್ ಹಚ್ಚೋಕೆ ಆಗ್ತಾಯಿಲ್ಲ ನನಗೆ, because ಅದು ಖಾಲಿ ಆಗಿಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ಇದೆ. ಸೊ ಅದನ್ನ ಯಾವತ್ತೋ ಒಂದು ದಿವಸ ಹಚ್ತಿದ್ದೀನಿ ನಾನು. ಸೊ ಸ್ಕಿನ್ನು ಟ್ಯಾನ್ ಆಗಿಬಿಟ್ಟಿದೆ, ನಂದು ಕಪ್ಪಗಾಗ್ಬಿಟ್ಟಿದೆ ಅಲ್ಲ, ಸೊ ಫೌಂಡೇಶನ್ ಹಚ್ಚಿ ಸ್ವಲ್ಪ ಬೂದಿ ಅನಿಸುತ್ತೆ. ಸೊ ಫೌಂಡೇಶನ್ ಹಚ್ತಿಲ್ಲ, ಟಿಂಟ್ ಹಚ್ತಿದ್ದೀನಿ. ಮತ್ತು ಫೌಂಡೇಶನ್ ವೇಸ್ಟ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಯಾವಾಗಲೂ MAKEUP ಸ್ಪಾಂಜೇ ಪರ್ಫೆಕ್ಟು ಗೈಸ್, ನಿಜ ಹೇಳ್ತಿದ್ದೀನಿ, ಅದೇ ಪರ್ಫೆಕ್ಟು. ಬ್ರಷಸ್ ಕ್ಲಿಯರಾಗಿ ಕವರೇಜ್ ಕೊಡುತ್ತೆ, ಬಟ್ MAKEUP ಸ್ಪಾಂಜಸ್ಸು ಕರೆಕ್ಟು. ನಾನು ಲಾಸ್ಟಲ್ಲಿ ಏನು ಓದ್ತಿದ್ದು ನಂದು? ಹಾಂ, ಲಾಸ್ಟ್ ಪರ್ಸನ್ you texted. ನಂದು ಗ್ರೂಪಲ್ಲಿ ಟೆಕ್ಸ್ಟ್ ಮಾಡಿರ್ತೀನಿ ಗೈಸ್, ಅಂದರೆ ನನ್ನ ಕಸಿನ್ಸ್ ಗ್ರೂಪಲ್ಲಿ ಅಥವಾ ನನ್ನ ನೇಬರ್ ಅಕ್ಕ ಇದ್ದಾರೆ. ಸೊ ನಾವು ಇನ್ಸ್ಟಾಗ್ರಾಮಲ್ಲಿ ಈ ಥರ ಕಳ್ಸ್ಕೊತಿರ್ತೀವಲ್ಲ ವೀಡಿಯೋ, ಅದೇ ನನ್ನ ಲಾಸ್ಟ್ ಟೆಕ್ಸ್ಟ್ ಇರುತ್ತೆ ಗೈಸ್ ಅಷ್ಟೇ. ಯೂಶ್ವಲಿ ನಾನು ಟೆಕ್ಸ್ಟ್ ಪರ್ಸನ್ ಅಲ್ಲ, ಅಷ್ಟು ಟೆಕ್ಸ್ಟ್ ಎಲ್ಲ ನಾನು ಮಾಡಲ್ಲ ಗೈಸ್. ಹೈಟ್ ವೆಯ್ಟ್, ಹೈಟ್ ಬಂದುಬಿಟ್ಟು 5.1, ವೆಯ್ಟು 80, 81 ಇತ್ತು. ಈಗ ಕಮ್ಮಿ ಆಗ್ತಿದೆ, ಈಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಅಂದರೆ ಒಂದು 70, ಬೆಳಗ್ಗೆ ಖಾಲಿ ಹೊಟ್ಟೆ ನೋಡಿದಾಗ 78 ಪಾಯಿಂಟ್ ಸಮ್ ತೋರಿಸುತ್ತೆ ಗೈಸ್, 0.6 ಆ ಥರ ಎಲ್ಲ. ಬಟ್ ತಿಂದ ಮೇಲೆ ಬೇರೆ ವೆಯ್ಟ್ ತೋರಿಸುತ್ತೆ, ಲೈಕ್ 79 ತೋರಿಸುತ್ತೆ. ಸೊ ಎಕ್ಸಾಕ್ಟ್ನ 79 ಅಂತಲೇ ಇಟ್ಕೊಳ್ಳಿ. Someone you hate. I never hate anybody guys.
Because ನನಗೆ ಗೊತ್ತಾಗಿದೆ ಲೈಫಲ್ಲಿ ನಾವು ಎಷ್ಟು ಹೇಟ್ ಮಾಡ್ತೀವೋ ಅಷ್ಟು ಒಳಗಡೆ ಕುದೀತಿರ್ತೀವಿ. I never hate anybody. ನನ್ನ ಸ್ಕೂಲ್ ಡೇಸಲ್ಲಿ ಆಗಿರಲಿ, ನಮಗೆ ಬ್ಯಾಕ್ ಸ್ಟ್ಯಾಬ್ ಮಾಡಿರ್ತಾರೆ, ಅಂದರೆ ಹಿಂದೆ ಮಾತಾಡ್ತಾರೆ, ಆ ಥರ ಎಲ್ಲ ಪೀಪಲ್ ನಾನು ನೋಡಿದ್ದೀನಿ ತುಂಬ. I never hate them. ನಿಜ ಹೇಳ್ತಿದ್ದೀನಿ, ಅವಾಗಂತೂ ಇನ್ನೂ ಹೇಟ್ ಮಾಡ್ತಿರ್ಲಿಲ್ಲ. ರೀಸೆಂಟ್ ಟೈಮ್ಸಲ್ಲಿ ಲೈಕ್ ನನಗೆ ತುಂಬ ನೆಗೆಟಿವಿಟಿ ಅನಿಸಿದ್ರೆ ಪೀಪಲಲ್ಲಿ ಛೀ ಅಂತ ಒಂದು ಸ್ವಲ್ಪ ಹೇಟ್ ಮಾಡಿದೆ. ಬಟ್ ಆವಾಗ ನಂಗೆ ಗೊತ್ತಾಯಿತು, ನಾನು ಯಾವತ್ತೂ ಯಾರನ್ನೂ ಹೇಟ್ ಮಾಡಬಾರ್ದು. ನಾನು ಹೇಟ್ ಮಾಡಿದ್ರೆ ನನ್ನ ಒಳಗಡೆನೆ ಕುದೀತಿರ್ತೀನಿ ಕುದೀತಿರ್ತೀನಿ ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು. So I stop hating. ನೀವು ಅಷ್ಟೇ, ಯಾರನ್ನೂ ಹೇಟ್ ಮಾಡೋಕ್ಕೆ ಹೋಗ್ಬೇಡಿ. Okay, are you happy? Yeah, I'm happy. ಏನೇ ಇರಲಿ ಲೈಫಲ್ಲಿ ಯಾರಿದ್ದಾರೆ ಅಂತ ಅಂದ್ಕೊಂಡ್ರೆ ಎಲ್ಲ ಮರ್ಸ್ಬಿಡ್ತಾರೆ ಗೈಸ್. ಎಂಥ ದೊಡ್ಡ ಪೇನ್ ಇದ್ರೂ ಮರ್ಸ್ಬಿಡ್ತಾರೆ. I am happy. Last thing you ate ಅಂದರೆ ಮನೆಯಲ್ಲ ಅಥವಾ ಹೊರಗಡೆ ಆ ಥರನಾ ಅಂತ ಗೊತ್ತಾಗಲಿಲ್ಲ ಕ್ವಶನು, ಬಟ್ that's okay. ನನ್ನ ಮನೇಲಿ ಲಾಸ್ಟ್ ಥಿಂಗ್ I ate ಅಂದರೆ ಚಿತ್ರಾನ್ನ. ಇವತ್ತು ಓಟ್ಸ್ ತಿಂದಿಲ್ಲ ಗೈಸ್, because ನಮ್ಮಮ್ಮ ಯಾವುದೂ ಹಣ್ಣು ಇಟ್ಟಿರಲಿಲ್ಲ. ಬರೀ ಓಟ್ಸ್ ತಿನ್ನೋದು ಸ್ವಲ್ಪ ಕಷ್ಟ, ಸೊ ತಿಂದಿಲ್ಲ. Day or night? I like more, I'm not a day person. ನನಗೆ ನೈಟ್ಸ್ ಅಂದರೆ ತುಂಬ ಇಷ್ಟ, because lights ಇರುತ್ತಲ್ಲ ಅದಕ್ಕೆ. ಹೇಗಿದೆ ರೈಮಿಂಗ್? ಯಾವುದಾದ್ರೂ ಒಂದು ಫೇವ್ರೆಟ್ ಲಿರಿಕ್ಸ್ ಹಾಡಿ. ಸುಖವನ್ನೇ ನೀಡೆಂದು ಎಂದು ಬೇಡೆನು ನಾನು ರಾಘವೇಂದ್ರ, ಮುನ್ನ ಮಾಡಿದ ಪಾಪ. ಸಾಕ್ಬಿಡಿ, ಅದೇ ನನಗೆ ಫೇವ್ರೆಟ್. ಅಂದರೆ ಇರಿ ಹೇಳ್ತೀನಿ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ಸೊ ಅದು ಇದು ಅದೇ ನನ್ನ ಫೇವ್ರೆಟ್ ಲೈನು. ಯಾರು ಬೇಕಾದ್ರೆ ತಿಳ್ಕೊಳ್ಳಿ, ಓಕೆನಾ? ಕರೆಂಟ್ ಮೂಡ್, ನನ್ನ ಮೂಡ್ ಹೆಂಗಿರುತ್ತೆ ಅಂದರೆ, if I wake up do ಅಂದರೆ ಎದ್ದಿದ ತಕ್ಷಣ ನನಗೆ ಫುಲ್ ನಾನೇ ಮೋಟಿವೇಟ್ ಮಾಡ್ಕೋತಿರ್ತೀನಿ. ಏನು ಹಿಂಗಿದೆ ಹಂಗಿದೆ ಏನು ಲೈಫು ಅಂತೆಲ್ಲ ಬರುತ್ತೆ. ನೋ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟು ಪಾಸ್ ಮಾಡಿಬಿಟ್ಟು ಎದ್ದು ನೀನು ಮಾಡು, ನಿನ್ನ ಕೆಲಸ ಇದೆ, ಇದನ್ನು ನೀನು ಮಾಡೋದೇ ನಿನಗೆ ಒಂದು ಇದು ಕೊಡುತ್ತೆ ಅಂತೆಲ್ಲ ಫುಲ್ಲು ನನಗೆ ನಾನು ಹೇಳ್ಕೊಂಡು ವರ್ಕೌಟ್ ಮಾಡೋಕ್ಕೆ ತಳ್ಕೊತೀನಿ. That is the favourite current mood. Current ಮೂಡಾ? Sorry, current mood ಹೆಂಗಿದೆ? ಅದೇ Vlog ಮಾಡ್ಕೊಂಡು ಹ್ಯಾಪಿಯಾಗಿದ್ದೀನಿ ಅಷ್ಟೇ ಗೈಸ್. ಅಯ್ಯೋ ಏನೋ ಅನ್ಕೊಬಿಟ್ಟೆ ಅದನ್ನ. ಓಕೆ, ಬ್ರಷ್ಷು ತೊಗೊಂಡ್ಬಿಡ್ತೀನಿ ರೀ, ಅದಕ್ಕೆ ಬೇಕಾಗಿರೋದು ಇದು ಬೇಕು, ಯಾ ಇದು ಬೇಕು, ಇವೆರಡಿದ್ರೆ ಸಾಕು. ಲಾಸ್ಟ್ ಬುಕ್ I read, ಹಾಂ ಇಲ್ಲೇ ಇದೆ ಆ book, Harmonising Inner Strength by Sukhabodhananda, Swami Sukhabodhananda. ಅದೇ ಅವ್ರದ್ದೇ ಲಾಸ್ಟ್ ಬುಕ್, ಅದೇ ನಾನು ಓದೋದು. ತುಂಬ ಚೆನ್ನಾಗಿದೆ ಅದರ ಬುಕ್. ಕಾಲೇಜಲ್ಲಿ ಗಿಫ್ಟಾಗಿ ಕೊಟ್ಟಿದ್ದರು ಟೀಚರ್ಸು. ಆ ಬುಕ್ ತುಂಬ ಚೆನ್ನಾಗಿದೆ ಗೈಸ್. ಬರ್ತ್ ಡೇ, ನಂದು ಬರ್ತ್ ಡೇ ಬಂದುಬಿಟ್ಟು December 20. ನಿಮ್ಗೆ ಗೊತ್ತಾ ಗೈಸ್, ನೀವು ಹಿಂಗೆಲ್ಲ ಮಾಡ್ತಿದ್ರಾ? ಸ್ಕೂಲಲ್ಲೆಲ್ಲ ನಮ್ಮ ಮಮ್ಮಿ ಇಲ್ಲ ಬರ್ತ್ಡೇ ಸೇಮ್ ಡೇ ಮಾಡ್ಕೋಬಾರ್ದು, ನೆಕ್ಸ್ಟ್ ಡೇ ಮಾಡ್ಕೋಬೇಕು, because age ಜಾಸ್ತಿ ಆಗುತ್ತೆ, ಅಂದರೆ ಆಯುಷ್ ಜಾಸ್ತಿ ಆಗುತ್ತೆ, ಏಜ್ ಜಾಸ್ತಿ ಅಂತಿದ್ದೀನಿ, ಆಯುಷ್ ಜಾಸ್ತಿ ಆಗುತ್ತೆ ನಿಮಗೆ, ಆ ಥರ ಮಾಡ್ಕೊಂಡ್ರೆ ಅಂದ್ಬಿಟ್ಟು ಹಂಗೆ ಮಾಡಿಸ್ತಿದ್ರು. ಸೊ ನನ್ನ ಫ್ರೆಂಡ್ಸ್ಗೂ ಎಷ್ಟೊಂದು ಜನಕ್ಕೆ ಬರ್ಡೇ ಡೇಟ್ ಸರಿ ಗೊತ್ತಿರಲ್ಲ, ಚೈಲ್ಡ್ಹುಡ್ ಫ್ರೆಂಡ್ಸ್ಗೆ. ಒಬ್ಸೆಷನ್, ನನಗೇನು ಒಬ್ಸೆಷನ್ ಇದೆ ಇವಾಗ ಸದ್ಯಕ್ಕೆ? ಫಿಟ್ ಆಗಬೇಕು ಅನ್ನೋ ಒಬ್ಸೆಷನ್ ಇದೆ guys. Someone you trust? My parents, my friends, my teachers, ಅಷ್ಟೇ ಅಷ್ಟೇ guys. Do you know swimming? 100% no, I don't know swimming, but I want to learn. ನಂಗೆ ಇಷ್ಟ ಇದೆ ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಕ್ಲಾಸ್ಗೆ ಹೋಗಬೇಕು, ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗಬೇಕು, ಆ ಥರ ಎಲ್ಲ ತುಂಬ ಇಷ್ಟ. ಬಟ್ that's okay, parents ಕಳಿಸಿಲ್ಲ ಅಂದರೂ that's okay, ನಾವು ಹೋಗೋ ಟೈಮ್ ಬರುತ್ತೆ, ಅವಾಗ ಹೋಗೋಣ ಅಂತ ಸುಮ್ಮನಾಗಿದ್ದೀನಿ. ಫೇವ್ರೆಟ್ ಪರ್ಫ್ಯೂಮ್ಸ್ ಗೈಸ್, ಆ ಥರ ಎಲ್ಲ ಬ್ರಾಂಡೆಡ್ಡು ಆ ಥರ ಎಲ್ಲ ಇಲ್ಲ, ಅಂದರೆ ಬ್ರ್ಯಾಂಡೆಡ್ ಪರ್ಫ್ಯೂಮ್ ಇಷ್ಟ ನನಗೆ, ಆ ಥರ ಎಲ್ಲ ಇಲ್ಲ. ಯಾವುದೇ ಪರ್ಫ್ಯೂಮ್ ಇರಲಿ, ಸ್ಮೆಲ್ ಚೆನ್ನಾಗಿ ಕಾಣಿಸಿದ್ರೆ ಅದೇ ನಂಗೆ ಫೇವ್ರೆಟ್ ಪರ್ಫ್ಯೂಮ್ ಅಷ್ಟೇ ಗೈಸ್. ಗೊತ್ತಾಯ್ತಾ? ನಾನು ಐಶಾಡೋ ಪ್ಯಾಲೆಟ್ ನೋಡಿ, ಲೋಕಲ್ ಇದು, ಬ್ರ್ಯಾಂಡೆಡ್ ಅಲ್ಲ, ಇದು ಯಾವಾಗೋ ತೊಗೊಂಡಿದ್ದು. ಫೇವ್ರೆಟ್ ಬ್ರ್ಯಾಂಡ್ ಆಫ್ MAKEUP, ಅದೇ ಬಂದ್ಬಿಡ್ತು. Favourite brand of makeup actually ಅದೇ ಫೇವ್ರೆಟ್, ಇದೇ ಫೇವ್ರೆಟ್ ಅಂತ ಏನಿಲ್ಲ ಗೈಸ್, ಎಲ್ಲ ಫೇವ್ರೇಟೇ. ಬಟ್ ಅದೇ ನನಗೆ ಐಲೈನರ್ ಮಾತ್ರ ಒಂದು ಫೇವ್ರೆಟ್ ಇದೆ, ಪ್ರಮೋಷನ್ ಅಲ್ಲ ಇನ್ನು, ಬಟ್ ಇದು ನನಗೆ ಇಟ್ಕೊಂಡಿದ್ದೀನಿ, ಹೊಸದು 2 ಟೈಮ್ಸ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ ಸ್ಕೈ ಹೈದು, ಇದು ನಂಗೆ ತುಂಬ ಫೇವ್ರೇಟ್ ಆಗೋಗ್ಬಿಟ್ಟಿದೆ. ಓಕೆ, ಲಿಪ್ಸ್ಟಿಕ್ ಎಲ್ಲ ನೈಕಾದು ಚೆನ್ನಾಗಿರುತ್ತೆ, ಅದು ಇದೆ ನನ್ನ ಹತ್ರ, ಚೆನ್ನಾಗಿರುತ್ತೆ. ಫೇವ್ರೇಟ್ ಅಂದರೆ ಇದು ಈ ರೀಸೆಂಟ್ಲಿ ನಂಗೆ ತುಂಬ ಫೇವ್ರೇಟ್ ಆಗಿರೋದು. I shadow palette ತೊಗೋಬೇಕು, ದುಡ್ಡು ಬರಲಿ ಗೈಸ್, ತೊಗೋತೀನಿ ಪಕ್ಕ. Heels or flats? Heels ಇಷ್ಟ ಇಲ್ಲ ಗೈಸ್ ನಂಗೆ, ಫ್ಲ್ಯಾಟ್ಸು ಶೂಸು ಅವೇ ಇಷ್ಟ. Do you eat fries with fork? 100% no. ಅಂತ ಶೋಕಿ ಎಲ್ಲ ನಾನು ಮಾಡಲ್ಲ, ಫ್ರೈಸ್ನ ಕೈಯಲ್ಲಿ ತಿಂದ್ರೇ ಫ್ರೈಸ್ ಅನ್ಸೋದು. ಓಕೆ, ನನಗೆ. Do you bite your nails? 100% no guys. ನನಗೆ ನೇಲ್ಸ್ ಬೈಟ್ ಮಾಡೋ ಯಾವುದೇ ಅಭ್ಯಾಸ ಇಲ್ಲ. ಬಟ್ ರೀಸೆಂಟಾಗಿ ತುಂಬ ಟೆನ್ಷನ್ ಆದಾಗ ಕೈಯಲ್ಲಿ ಕಿತ್ತಿದ್ದೀನಿ, ನನಗೆ ಗೊತ್ತಿಲ್ದಿರಾ ಕಿತ್ತಿದ್ದೀನಿ. ಆಮೇಲೆ ಅನ್ಕೋತಿದ್ದೀನಿ, ಛೀ ಈ ಹ್ಯಾಬಿಟ್ ಎಲ್ಲಿಂದ ಬಂತು ಗುರು ನನಗೆ ಅಂತ. ಬಟ್ ನಾನು ಬೈಟೆಲ್ಲ ಯಾವತ್ತೂ ಮಾಡಿಲ್ಲ ಗೈಸ್, I won't bite. ನಂಗೆ ಇಷ್ಟ ಆಗಲ್ಲ ನೇಲ್ ಬೈಟ್ ಮಾಡೋದಂದರೆ.